ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮೆಂತೆ ಕಾಳಿನ ಉಪಯೋಗ. ಬಂಧುಗಳೇ, ನೀವೆಲ್ಲರೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಂಧುಗಳೇ, ನಿಮಗೆ ಸಕ್ಕರೆ ಕಾಯಿಲೆ ಇದೆಯೇ? ಇನ್ನೇಕೆ ತಡ? ಪ್ರತಿದಿನವೂ ನಿಮ್ಮ ಅಡುಗೆಯಲ್ಲಿ ಮೆಂತ್ಯಕಾಳನ್ನು ಉಪಯೋಗಿಸುತ್ತಾ ಬನ್ನಿ. ಕ್ರಮೇಣ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ಕಾಣುತ್ತಾ ಬರ್ತದೆ. ಬಂಧುಗಳೇ, ಮೆಂತ್ಯಕಾಳು ಕಹಿಯಾಗಿರಬಹುದು, ಆದರೆ ಮೆಂತ್ಯಕಾಳು ಕರುಳಿಗೆ ಸಿಹಿಯಾಗಿರುತ್ತದೆ. ಕೇಳಿ ಬಂಧುಗಳೇ, ಮೆಂತ್ಯಕಾಳು ಕಹಿ ಆಗಿರಬಹುದು, ಆದರೆ ಮೆಂತ್ಯಕಾಳು ಕರುಳಿಗೆ ಸಿಹಿಯಾಗಿರುತ್ತದೆ. ಒಂದು ಮಗು ತಾಯಿಯನ್ನು ಅಪ್ಪಿಕೊಳ್ಳುವಂತೆ ಕರುಳು ಸಹ ಕಹಿಯನ್ನು ಅಪ್ಪಿಕೊಳ್ಳುತ್ತದೆ. ಬಂಧುಗಳೇ, ಒಂದು ಮಗು ತಾಯಿಯನ್ನು ಅಪ್ಪಿಕೊಳ್ಳುವಂತೆ ಕರುಳು ಸಹ ಕಹಿಯನ್ನು ಅಪ್ಪಿಕೊಳ್ಳುತ್ತದೆ. ಇದರಿಂದ ಕರುಳು ಶುದ್ಧಿಯಾಗುತ್ತದೆ, ಇದರಿಂದ ರಕ್ತ ಶುದ್ಧಿಯಾಗುತ್ತದೆ ಬಂಧುಗಳೇ. ಹಾಗಾದರೆ ಈ ಮೆಂತೆಯನ್ನು ಅಡುಗೆಯಲ್ಲಿ ಯಾವ ರೀತಿ ಬಳಸಬೇಕು ಕೇಳಿ ಬಂಧುಗಳೇ. ಗ್ರಾಮೀಣ ಪ್ರದೇಶಗಳಲ್ಲಿ ಚಪಾತಿಗಳನ್ನು ಮಾಡಬೇಕಾದರೆ ರೈತರು ಗೋಧಿಯನ್ನು ಗಿರಣಿಯಲ್ಲಿ ಹಿಟ್ಟು ಹಾಕಿಸಿಕೊಂಡು ಬಂದು ಚಪಾತಿಯನ್ನು ಮಾಡುವ ಪದ್ಧತಿ ಬಂಧುಗಳೇ. ಚಪಾತಿಯು ನಮ್ಮ ಊಟದ ಅವಿಭಾಜ್ಯ ಅಂಗವಾಗಿದೆ ಬಂಧುಗಳೇ. ಆದರೆ ಚಪಾತಿಗೆ ಹೇಗೆ ಮೆಂತೆಯನ್ನು ಬಳಸುವುದು ಕೇಳಿ ಬಂಧುಗಳೇ. ನೀವು 5ರಿಂದ 6 kg 7 kg ಗೋಧಿಯನ್ನು ಸ್ವಚ್ಛ ಮಾಡಿ ಗಿರಣಿಗೆ ತೆಗೆದುಕೊಂಡು ಹೋಗುವಾಗ ಆ ಗೋಧಿಗೆ ನೀವು ಒಂದು 100 ಗ್ರಾಮ್ನಷ್ಟು ಮೆಂತ್ಯ ಕಾಳನ್ನು ಹಾಕಿದರೆ ಆಯಿತು. ಅದು ಸಹ ಗೋಧಿ ಜೊತೆ ಸೇರಿಕೊಂಡು ಹಿಟ್ಟಾಗುತ್ತದೆ. ನಂತರ ಚಪಾತಿಯನ್ನು ನಾವು ಮಾಡಿ ತಿನ್ನಬಹುದು, ಸವಿಯಬಹುದು. ಬಂಧುಗಳೇ, ಕೇಳಿ ಇನ್ನೊಂದು ಪ್ರಕಾರ. ಅನ್ನವೆಂದರೆ ಮನುಷ್ಯನ ಜೀವನದ ಜೀವಧಾತು ಬಂಧುಗಳೇ. ಬಂಧುಗಳೇ, ಅನ್ನವಿಲ್ಲದೆ ಊಟವೇ ಇಲ್ಲ ಬಂಧುಗಳೇ. ಅನ್ನವೆಂದರೆ ಮನುಷ್ಯನ ಜೀವನದ ಜೀವಧಾತು ಬಂಧುಗಳೇ. ಪ್ರತಿಯೊಬ್ಬ ಮನೆಯಲ್ಲೂ ಸಹ ನಾವು ಏನೇ ತಿನ್ನಬಹುದು, ರೊಟ್ಟಿ, ಚಪಾತಿ, ಪೂರಿ ಏನೇ ತಿಂದರೂ ಸಹ ಕೊನೆಗೆ ನಾವು ಅನ್ನವನ್ನು ತೆಗೆದುಕೊಳ್ಳುತ್ತೇವೆ. ಅನ್ನವನ್ನು ಊಟ ಮಾಡಿದರೆ ಪರಿಪೂರ್ಣ ಊಟ ಬಂಧುಗಳೇ. ಹಾಗಾದರೆ ಅನ್ನದಲ್ಲಿ ಮೆಂತೆಯನ್ನು ಹೇಗೆ ಬಳಸುವುದು ಕೇಳಿ ಬಂಧುಗಳೇ. ಬಂಧುಗಳೇ, ಪ್ರತಿಯೊಬ್ಬರೂ ಅನ್ನವನ್ನು ಮಾಡುವಾಗ ನಾವು ಅನ್ನ ಮಾಡುವ ಅರ್ಧ ಗಂಟೆಯ ಮೊದಲು ಅಕ್ಕಿನ ತೊಳೆದು ಸಮ ಪ್ರಮಾಣದಲ್ಲಿ ನೀರನ್ನು ಹಾಕಿ ಇಟ್ಟಿರಬೇಕು. ಅದಕ್ಕೆ 1 ಟೀ ಸ್ಪೂನ್ನಷ್ಟು ಮೆಂತ್ಯವನ್ನು ಹಾಕಿದರೆ ಆಯಿತು. ನಂತರ ಅನ್ನವನ್ನು ಮಾಡಿ ನೋಡಿ ಬಂಧುಗಳೇ, ಅನ್ನವನ್ನು ಮಾಡಿ ನಂತರ ಅದರಲ್ಲಿ ಬರುವಂಥ ಸುವಾಸನೆ ಸುಮಧುರವಾಗಿರ್ತದೆ ಬಂಧುಗಳೇ. ಈ ರೀತಿ ನಾವು ಮೆಂತೆಯನ್ನು ಬಳಸುತ್ತಾ ಹೋದರೆ ನಾವೆಲ್ಲರೂ ಪ್ರತಿಯೊಂದು ಕಾಯಿಲೆಯಿಂದ ದೂರವಿರಬಹುದು ಬಂಧುಗಳೇ. ಬಂಧುಗಳೇ, ಮೆಂತೆ ಪ್ರತಿಯೊಂದು ಕಾಯಿಲೆಗೂ ಒಂದು ಉದಾಹರಣೆಯಾಗಿದೆ ಬಂಧುಗಳೇ ಮೆಂತ್ಯಕಾಳು. ಬಂಧುಗಳೇ, ಮೆಂತ್ಯ ಕಾಳಿನಿಂದ ಇನ್ನೂ ಸಾಕಷ್ಟು ಆರೋಗ್ಯಕರ ಲಾಭಗಳಿವೆ ಬಂಧುಗಳೇ. ಅವುಗಳು ಮುಂದಿನ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಬಂಧುಗಳೇ, ನೀವೆಲ್ಲರೂ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ತಪ್ಪದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ. ನಮಸ್ಕಾರ.